ನಮಸ್ತೆ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? history with kartik YouTube ಚಾನಲ್ಗೆ ಸ್ವಾಗತ. ನಾನು kartik raikar. ಕಳೆದ ತರಗತಿಯಲ್ಲಿ ನಾವು ಇತಿಹಾಸದ ಅಧ್ಯಯನದ ಮಹತ್ವವನ್ನ ನೋಡಿದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ಕತೆ ಮತ್ತು ಇತಿಹಾಸದ ನಡುವಿನ ವ್ಯತ್ಯಾಸವನ್ನ ನೋಡೋಣ. ತುಂಬಾ ಇಂಟ್ರೆಸ್ಟಿಂಗ್ ಕ್ಲಾಸ್ ಇರುತ್ತೆ, ಕೊನೆವರೆಗೂ ನೋಡಿ. ಇತಿಹಾಸ ಅಂದ್ರೆ ಏನು, ಕಥೆ ಅಂದ್ರೆ ಏನು, ಪ್ರತಿಯೊಬ್ಬ ಇತಿಹಾಸ ಓದೋರ್ಗೆ ಈ ವಿಷಯದ ಬಗ್ಗೆ ಗೊತ್ತಿರಲೇಬೇಕು. ಇದು ಸೀರೀಸ್ ನ ಐದನೇ ವಿಡಿಯೋ, ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀನಿ ವಿಡಿಯೋನ ನಿಮ್ಗೋಸ್ಕರ. ಐದನೇ ವಿಡಿಯೋ ನೋಡಿಲ್ಲ ಅಂದ್ರೆ ಕಳೆದ ನಾಲ್ಕು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ನೋಡ್ಕೊಂಡು ಬನ್ನಿ. ಪ್ಲೇ ಲಿಸ್ಟ್ ಇದೆ. ಬೇಸಿಕ್ ಹಿಸ್ಟ್ರಿ ಕಾನ್ಸೆಪ್ಟ್ ನ ಫಸ್ಟ್ ಕ್ಲಿಯರ್ ಮಾಡ್ತಾ ಇದೀನಿ. ತದನಂತರ ಒಂದೊಂದೇ ದೊಡ್ಡ ದೊಡ್ಡ ಕ್ಲಾಸ್ಗೆ ನಾವು ಮುಂದೆ ಹೋಗೋಣ. ಎಲ್ಲಾನು ವಿತ್ ಅನಿಮೇಷನ್ ಆಗಿ ಚೆನ್ನಾಗಿ ಕ್ವಶನ್ ಪೇಪರ್ ಅನಲೈಸ್ ಮಾಡೋಣ. M C Q important questions ಅನ್ನ ಆ ನಿಮ್ಗೆ ಮುಂದಿನ ದಿನಗಳಲ್ಲಿ ನೋಟ್ಸ್ ಕೊಡುವಂತ ಪ್ರಯತ್ನನೂ ಕೂಡ ನಾನು ಮಾಡ್ತೀನಿ, ಆಯ್ತಾ? ಈಗಲೇ ನಾನು ನಿಮ್ಗೆ ಆ ಒಂದು ಕಮಿಟ್ಮೆಂಟ್ ಕೊಡೋದಿಲ್ಲ, ಮುಂದಿನ ದಿನಗಳಲ್ಲೂ ಕೊಡ್ತೀನಿ, ಆಯ್ತಾ? ಕ್ಲಾಸ್ ಐದು, ಇವತ್ತು ಐದನೇ ತರಗತಿ. ತುಂಬಾ ಖುಷಿ ಆಗ್ತಿದೆ, ಐದನೇ ತರಗತಿಗೆ ಮುಟ್ಬಿಟ್ವಿ ನಾವು. ಎಲ್ರು ಫಸ್ಟ್ ತರಗತಿಯಿಂದ ನೋಡ್ಕೊಂಡ್ ಬಂದ್ರೆ ನಮ್ಮ ಜರ್ನಿ ಎಲ್ರಿಗೂ ಗೊತ್ತಿರುತ್ತೆ. ಆ ನನ್ನ ಪರಿಚಯ ಅಂತೂ ಜಾಸ್ತಿ ಕೊಡೋದೇನು ಅವಶ್ಯಕತೆನೇ ಇಲ್ಲ. ತರಗತಿಯ ಪರಿಚಯ ಕೊಡೋಣ. ಕ್ಲಾಸ್ ಫೈವ್, ಕಥೆ ಮತ್ತು ಇತಿಹಾಸಕ್ಕೆ ಇರುವಂತಹ ಸಂಬಂಧ. ಏನ್ ಕತೆ, ಏನ್ ಇತಿಹಾಸ? ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನಿದ್ದನು. ಆ ರಾಜನು ಒಂದು ಸಾಮ್ರಾಜ್ಯವನ್ನ ಆಳುತ್ತಿದ್ದನು. ಆ ಸಾಮ್ರಾಜ್ಯದಲ್ಲಿ ಒಬ್ಬ ಮುದುಕಿ ಇದ್ದಳು. ಇದು ಕತೆ, ಅರ್ಥ ಆಯ್ತಾ? ಇತಿಹಾಸ ಒಂದಾನೊಂದು ಕಾಲದಲ್ಲಿ, ಯಾವ ಕಾಲದಲ್ಲಿ ಪ್ರಶ್ನೆ, ಇತಿಹಾಸದಲ್ಲಿ ಪ್ರಶ್ನೆ ಬರುತ್ತೆ, ಯಾವ ಕಾಲದಲ್ಲಿ? ಓ, ಸಾಮಾನ್ಯ ಶಕಪೂರ್ವ ಐದ್ನೂರ ಐವತ್ತಾರರಲ್ಲಿ ಅಂತ ಅನ್ಕೊಳ್ಳಿ. ಯಾವ ರಾಜ? ಇಲ್ಲಿ ಸಾಮಾನ್ಯ ಶಕಪೂರ್ವ ಯಾವ ರಾಜ? ನಾವು ಮೌರ್ಯ ಸಾಮ್ರಾಜ್ಯದ ತಗೋಣ. ಮೌರ್ಯ ಸಾಮ್ರಾಜ್ಯ ಒಂದು ದೊಡ್ಡ ಸಾಮ್ರಾಜ್ಯ ಇತ್ತು, ಮೌರ್ಯ ಸಾಮ್ರಾಜ್ಯ. ಅಲ್ಲಿ ರಾಜ ಯಾರು? ಚಂದ್ರಗುಪ್ತ ಮೌರ್ಯ ಅಂತ ಒಬ್ಬ ರಾಜ ಇದ್ದ. ಈ ರೀತಿ ಹೇಳೋದು ಇತಿಹಾಸ. ಒನ್ಸ್ ಅಪಾನ್ ಅ ಟೈಮ್ ಅಂತ ಹೇಳೋದು ಸ್ಟೋರಿ, ಇದು ಆಕ್ಚುಲ್ ಆಗಿ ಹಿಂಗಿರೋದು ಅಂತ ಹೇಳೋದು ಇತಿಹಾಸ. ಬನ್ನಿ ಹಾಗಾದ್ರೆ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ, ಕತೆಗೆ ಸಂಬಂಧಪಟ್ಟಂಗೆ ತುಂಬಾ ವ್ಯತ್ಯಾಸಗಳಿದಾವೆ. ಒಂದೊಂದೇ ಕ್ಲಾರಿಟಿ ತಗೊಂತಾ ಹೋಗೋಣ. ಆವಾಗ ನಮ್ಗೆ ನಾಳೆಯ ದಿನ ಇತಿಹಾಸದ ಒಂದು ಫೌಂಡೇಶನ್, ಒಂದು ಬೇಸ್, ಒಂದು ರೂಟ್ ತುಂಬಾ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಇತಿಹಾಸ ಮತ್ತು ಕಥೆಯ ವ್ಯತ್ಯಾಸ ತಿಳ್ಕೊಳ್ಳೇಬೇಕು. ಬನ್ನಿ ನೋಡಿ, ಇಲ್ಲಿ ಲಿಸ್ಟ್ ಇದೆ ಕಥೆ ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟ ವ್ಯತ್ಯಾಸದ ಬಗ್ಗೆ. ಇದನ್ನ ನಿಮ್ಗೆ ಪ್ರಾಕ್ಟಿಕಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಕತೆ ಕಲ್ಪನೆ ಆಧಾರಿತ, ನಾವೇನ್ ಇಮ್ಯಾಜಿನ್ ಮಾಡ್ತೀವೋ ಅದನ್ನ ನಾವು ಕಲ್ ಕಥೆಯಲ್ಲಿ ಬರಿತೀವಿ. ಆದ್ರೆ ಇತಿಹಾಸ ಹಾಗಲ್ಲ, ನಿಜವಾದ ಘಟನೆಯ ಆ ಮೂಲಾಧಾರ ಆಧಾರಿತ. ಮೂಲಾಧಾರ ಅಂದ್ರೆ ಏನು ಅಂತ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳ್ತೀನಿ ನಿಮ್ಗೆ. ತುಂಬಾ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅದು, ನೆಕ್ಸ್ಟ್ ಕ್ಲಾಸ್ ಅನ್ನ ಮಿಸ್ ಮಾಡ್ಬೇಡಿ. ಮೂಲಾಧಾರ ಸೋರ್ಸ್ ಅಲ್ಲಿ ತುಂಬಾ ಆಧಾರಿತ. ಕತೆಗೆ ಮನರಂಜನೆ ಮುಖ್ಯ ಗುರಿಯಾಗಿರುತ್ತೆ. ಒಂದು ಎಮೋಷನ್ಸ್, ಒಂದು ಖುಷಿ ಆದ್ರೂ ಪಡ್ತೀರಾ, ಒಂದು ದುಃಖದಲ್ಲಾದ್ರೂ ಇರ್ತೀರಾ, ಅಥವಾ ತುಂಬಾ ಏನೋ ನಾಲೆಜ್ ಆದ್ರೂ ತಗೋತೀರಾ, ಅಥವಾ ಇಮ್ಯಾಜಿನೇಷನ್ ಅದು, ಓಕೆನಾ? ಅದೇ ಇತಿಹಾಸ ಹಂಗಲ್ಲ, ನಿಮ್ ಎಮೋಷನ್ಸ್ ಎಮೋಷನ್ಸ್ ಅಂತ ಏನಿಲ್ಲ ಅಲ್ಲಿ. ಅಲ್ಲಿ ಸತ್ಯ ಮಾಹಿತಿ, ಜ್ಞಾನ ಅಲ್ಲಿಯ ಮುಖ್ಯ ಗುರಿಯಾಗಿರುತ್ತೆ. ಇಲ್ಲಿ ಬರುವ ಪಾತ್ರಗಳು ರಿಯಲ್ ಆಗಿ ಇರಬೇಕೆಂದಿಲ್ಲ. ಕಥೆಯಲ್ಲಿ ಬರುವಂತ ಎಲ್ಲ ಪಾತ್ರಗಳು ರಿಯಲ್ ಆಗಿರೋದಿಲ್ಲ ಅಲ್ವಾ? ಒಂದು ಅಜ್ಜಿ, ಸೋಮನಹಳ್ಳಿ ಎಂಬ ಊರಲ್ಲಿ ಸೋಮವ್ವ ಎಂಬ ಅಜ್ಜಿ ಇದ್ದಳು. ಯಾರು ಸೋಮನಹಳ್ಳಿ? ಎಲ್ಲಿದೆ ಸೋಮನಹಳ್ಳಿ? ಯಾವ ಸೋಮವ್ವ? ಇಲ್ಲ ಅಲ್ವಾ? ಒಂದು ಬೆಸ್ಟ್ ಎಕ್ಸಾಂಪಲ್ ಬಾಹುಬಲಿ ಅಂತ ತಗೊಂಡ್ಬಿಡಿ, ಓಕೆನಾ? ಬಾಹುಬಲಿ ಪಿಕ್ಚರ್. ಪಾತ್ರಗಳು ನಿಜವಾದ ವ್ಯಕ್ತಿಗಳಾಗಿರ್ತಾರೆ ಇತಿಹಾಸದಲ್ಲಿ. ಕಥೆಯಲ್ಲಿ ಕತೆ ಬರೆಯುವವರ ಕಲ್ಪನೆ ಜಾಸ್ತಿ. ಕತೆ ಯಾರು ಬರೀತಾರೆ, ಕತೆಗಾರರು, ಅವರ ಕಲ್ಪನೆ ಮೇಲೆ ಆ ಕಥೆಯ ಒಂದು ಸ್ಟೋರಿ ಬೇಸ್ ಹೋಗ್ತಾ ಇರುತ್ತೆ. ಈ ತರ ಆಯ್ತು, ಆ ತರ ಆಯ್ತು ಅಂತ ನಾವೆಲ್ಲ ಎಷ್ಟು ಮಿಸ್ಟ್ರಿ ಸಸ್ಪೆನ್ಸ್ ಮೂವಿಯಲ್ಲೆಲ್ಲ ನೋಡ್ತೀವಿ. ಆ ಕೆ ಜಿ ಎಫ್ ಮೂವಿ ನೋಡಿ, ಆ ಕಲ್ಪನೆ, ಅದು ಒಂದು ಕತೆ, ಅದು ಸ್ಟೋರಿ ಬಿಲ್ಡ್ ಮಾಡ್ತಾ ಸ್ಟೋರಿ ನರೇಷನ್ ಮಾಡ್ತಾ ಅವ್ರ ಕಲ್ಪನೆ ಹೆಂಗಾಗುತ್ತೋ ಅದನ್ನ ಲಿಂಕ್ ಮಾಡ್ಕೊಂಡ್ ಮಾಡ್ಕೊಂಡು ಒಂದು ಇಮ್ಯಾಜಿನೇಷನ್ ಕತೆ ಬರೀತಾರೆ. ಅದು ಕತೆ ಜೀವನ ಆಗಲ್ಲ ಕೆಲವೊಮ್ಮೆ ಅಲ್ವಾ? ಇತಿಹಾಸದಲ್ಲಿ ಫ್ಯಾಕ್ಟ್, ಎವಿಡೆನ್ಸ್, ಸಾಕ್ಷಿ, ಮೂಲಾಧಾರಗಳು ತುಂಬಾ ಮುಖ್ಯ ಆಗಿರುತ್ತೆ. ಕಥೆಯಲ್ಲಿ ಒನ್ಸ್ ಅಪಾನ್ ಟೈಮ್ ಇಂದ ಸ್ಟಾರ್ಟ್ ಆಗುತ್ತೆ. ಇತಿಹಾಸ ಹಂಗಲ್ಲ. ಇತಿಹಾಸ ನಿರ್ದಿಷ್ಟ ದಿನಾಂಕ, ವರ್ಷ, ಸ್ಥಳಗಳ ವಿವರಣೆಯನ್ನ ನೀಡಬೇಕಾಗತ್ತೆ. ಓಕೆನಾ? ಕಥೆಯನ್ನ ಬದಲಾಯಿಸಬಹುದು, ಹೊಸ ವರ್ಷನ್ಗೆ ಅದನ್ನ ಟ್ರಾನ್ಸ್ಫರ್ ಮಾಡಬಹುದು, ಆದ್ರೆ ಇತಿಹಾಸವನ್ನ ಬದಲಾಯಿಸಕ್ಕಾಗಲ್ಲ. ಇತಿಹಾಸ ಅದರಲ್ಲಿ ಸಾಕ್ಷಿಯನ್ನ ಸೇರಿಸಬಹುದು ಹೊರತು ಅದನ್ನ ಚೇಂಜ್ ಮಾಡಕ್ ಆಗಲ್ಲ. ಕತೆ ಎಲ್ಲ ವಯಸ್ಸಿನವರೆಗೂ ಮನರಂಜನೆ ಕೊಡುತ್ತೆ, ಆದ್ರೆ ಇತಿಹಾಸ ಇತಿಹಾಸನೂ ಕೂಡ ಮನರಂಜನೆ ಅಲ್ಲ, ಒಂದು ಜ್ಞಾನವನ್ನ ಕೊಡುತ್ತೆ ಎಲ್ಲ ವಯಸ್ಸಿನವರೆಗೂ. ಅದರಲ್ಲೂ ವಿದ್ಯಾರ್ಥಿಗಳು, ಸಂಶೋಧಕರು, ಸಮಾಜಕ್ಕೆ ತುಂಬಾ ಜ್ಞಾನವನ್ನ ಕೊಡುತ್ತೆ ಇತಿಹಾಸ. ಕತೆ ಒಂದು ಮೌಲ್ಯ, ಒಂದು ಮಾರಲ್ ಅನ್ನ ಕೊಡುತ್ತೆ, ಒಂದು ಮಾರಲ್ ಲೆಸನ್ ಕೊಡಬಹುದು. ಕೆಲವೊಮ್ಮೆ ಆ ಕತೆ ತುಂಬಾ ಆ ವೈಭವೀಕರಣ, ಗ್ಲೋರಿಫೈ ಮಾಡ್ಬಿಟ್ಟಿರ್ತಾರೆ ಆ ಕಥೆಯಲ್ಲಿ. ಇತಿಹಾಸವನ್ನ ಅಷ್ಟು ಗ್ಲೋರಿಫೈ ಮಾಡಕ್ಕೆ ಹಂಗೆಲ್ಲ ಹೇಳಕ್ಕಾಗಲ್ಲ. ಏನ್ ಎವಿಡೆನ್ಸ್ ಇದೆ, ಏನ್ ಸಾಕ್ಷಿ ಇದೆ, ಅದ್ರ ಮೇಲೆನೆ ಇತಿಹಾಸ ರಚನೆ ಆಗೋದು. ಇಲ್ಲಿ ವೈಭವೀಕರಣಕ್ಕೆ ದಾರಿ ಇಲ್ಲ. ಇದು ದಾಖಲೆಗಳ ಜೊತೆಗೆ ಮಾತಾಡುತ್ತೆ ಇತಿಹಾಸ. ಕತೆ ಕೇಳೋರು ತಮ್ಮ ಆಸಕ್ತಿಗೆ ಅನುಗುಣವಾಗಿ ಎಕ್ಸೆಪ್ಟ್ ಮಾಡ್ತಾರೆ, ಹಿಂಗ ಆಗ್ಬೇಕು, ಹಿಂಗ ಇರಬೇಕು ಅಂತೆಲ್ಲ. ಇತಿಹಾಸದಲ್ಲಿ ಹಂಗಿಲ್ಲ, ಏನಿದೆ ಅದೇ ಇದೆ, ನೀವು ಓದ್ಬೇಕು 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 ಅಷ್ಟೇ, ಹಿಂಗಾಗಿದೆ, ಅದನ್ನ ತಿದ್ದುಪಡಿ ಮಾಡಕ್ಕಾಗಲ್ಲ. ನೀವು ಪ್ಲಾಸಿಕ್ ಕದನದಲ್ಲಿ ಇವನು ಸೋತಿದ್ದಾನೆ ಸಿರಾಜುದ್ದೌಲ್, ಇಲ್ಲ ನಿಮ್ಗೆ ಸಿರಾಜುದ್ದೌಲ್ ಗೆಲ್ಬೇಕು ಅಂತ ಮನಸ್ಸಿದೆ ಅಂದ್ರೆ ನಾವ್ ಏನ್ ಮಾಡಕ್ಕಾಗಲ್ಲ, ಇತಿಹಾಸ ಆಗಿದೆ ಆಗಿದೆ ಅಷ್ಟೇ. ಇಲ್ಲಿ ಕನ್ಕ್ಲೂಷನ್ ಅಲ್ಲಿ ಹೀರೋ ಗೆಲ್ತಾನೆ ಸ್ಟೋರಿ ತರ ಹಂಗೆಲ್ಲ ಇಲ್ಲ. ಇಲ್ಲಿ ಕನ್ಕ್ಲೂಷನ್ ಅಲ್ಲಿ ಹೀರೋ ಕೆಲವೊಂದ್ಸರಿ ಸೋಲ್ತಾನೆ, ಆಯ್ತಾ? ಇದು ಇತಿಹಾಸ. ಆ ಕಥೆಯನ್ನ ಯಾರು ಬರೀತಾರೆ? ಕಥೆಗಾರರು ಬರೀತಾರೆ, ಲೇಖಕರು ಬರೀತಾರೆ, ಕವಿಗಳು ಬರೀತಾರೆ. ಇತಿಹಾಸವನ್ನು ಬರೆಯುವುದು ಇತಿಹಾಸಕಾರರು, ಸಂಶೋಧನಾಕಾರರು, ಪುರಾತತ್ವ ಶಾಸ್ತ್ರಜ್ಞರು. ಈ ನೆಕ್ಸ್ಟ್ ಪಾಯಿಂಟ್, ಒಂದ್ ಲಾಸ್ಟ್ ಇಂದ ಎರಡನೇ ಪಾಯಿಂಟ್ ಏನಿದೆಯಲ್ಲ ಅದು ಅದ್ಲಿ ಬದ್ಲಿ ಆಗಿದೆ. ಅದು ಈ ಕಡೆ ಬರಬೇಕು, ಇದು ಈ ಕಡೆ. ಇಲ್ಲಿ ಕಾಲಪಟ್ಟಿ ಮತ್ತು ಕಾಲಾನುಕ್ರಮ ತುಂಬಾ ಅವಶ್ಯಕ. ಎಲ್ಲಿ? ಇತಿಹಾಸದಲ್ಲಿ. ಟೈಮ್ ಲೈನ್ ಮತ್ತೆ ಕ್ರೊನಾಲಜಿ ಅಂದ್ರೆ ಏನು ಅನ್ನೋದು ಮುಂದಿನ ಕ್ಲಾಸ್ ಅಲ್ಲಿ ನಿಮ್ಗೆ ಹೇಳ್ತೀನಿ. ತುಂಬಾ ಇತಿಹಾಸದಲ್ಲಿ ತುಂಬಾ ಇಂಪಾರ್ಟೆಂಟ್ ಟರ್ಮ್ಸ್ ಇವು, ಕ್ರೊನಾಲಜಿ ಮತ್ತೆ ಟೈಮ್ ಲೈನ್ ಅನ್ನೋದು. ಅದು ಇತಿಹಾಸದಲ್ಲಿ ಮುಖ್ಯ. ಆದ್ರೆ ಕಥೆಲ್ಲ ಇಲ್ಲ. ಇವತ್ತು ಇದು ನಡೀತು ಘಟನೆ, ಅದಾದ ಇದ್ರಲ್ಲೇ ಮತ್ತೆ ಇನ್ನೊಂದ್ ಯಾವ್ದೋ ಘಟನೆ ನಡೀತು, ಅದು ಇದಕ್ಕಿಂತ ಮುಂಚೆನೆ ಫಸ್ಟ್ ಇದು ಹೋಯ್ತು, ಆ ಘಟನೆ ನಡೀತು, ಹಿಂಗೆ ಸಂಬಂಧನೇ ಇರಲ್ಲ. ವರ್ಷಕ್ಕೆ ತಿಂಗಳುಗಳಿಗೆ ಎಲ್ಲ ಸಂಬಂಧನೇ ಇರಲ್ಲ, ಆಯ್ತಾ? ಹಂಗೆ ಇಲ್ಲಿ ಭಾವನೆ ಮತ್ತು ನಾಟಕೀಯ ಪ್ರಸಂಗ ಹೆಚ್ಚಿರುತ್ತೆ. ಇಲ್ಲಿ ಎಮೋಷನ್ಸ್, ಸ್ವಲ್ಪ ಡ್ರಾಮಾ, ಸಿನಿಮ್ಯಾಟಿಕ್ ಟಚ್ ಎಲ್ಲ ಕೊಟ್ಟಿರ್ತಾರೆ ಕಥೆಯಲ್ಲಿ. ಆದ್ರೆ ಇತಿಹಾಸದಲ್ಲಿ ಹಂಗಿರೋದಿಲ್ಲ. ಇತಿಹಾಸ ಸ್ವಾಭಾವಿಕವಾಗಿ, ತಟಸ್ಥವಾಗಿ, ವಿಮರ್ಶಾತ್ಮಕ ಮೂಲಗಳಿಂದ ಕೂಡಿರುತ್ತೆ. ಓಕೆ ಓಕೆ ಇದಿಷ್ಟು ಕಥೆ ಮತ್ತು ಇತಿಹಾಸಕ್ಕಿರುವಂತಹ ವ್ಯತ್ಯಾಸ ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ಏನಾದ್ರೂ ಬೋರ್ ಗೀರ್ ಆಗ್ತಿದೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿದ್ಯಾರ್ಥಿಗಳಿಗೆ ನಾನು ಬೋರ್ ಮಾಡಕ್ಕೆ ಇವತ್ತು ಬಿಡೋದಿಲ್ಲ. ಇವತ್ತಿನ ಕೋಟ್ ಏನಂದ್ರೆ, ನನಗೆ ಬೇಕಾದದ್ದು ಕಬ್ಬಿಣದ ಸ್ನಾಯುಗಳು, ಉಕ್ಕಿನ ನರಗಳು ಮತ್ತು ಸಿಡಿಲಿನಂತ ಮನಸ್ಸುಗಳು. ಅಂತಹ ಕೆಲವೇ ತರುಣರಿಂದ ದೇಶದ ಭವಿಷ್ಯವನ್ನು ಬದಲಾಯಿಸಬಲ್ಲೆ ವಿವೇಕಾನಂದರು ಹೇಳಿದ್ದಾರೆ. ಆ ಕೆಲವಷ್ಟು ತರುಣರು ನೀವುಗಳೇ, ತರುಣರು ತರುಣಿಯರು ನೀವುಗಳೇ. ಯಾಕಂದ್ರೆ ಇತಿಹಾಸವನ್ನ ತಿಳ್ಕೊಳ್ತಾ ಇದ್ದೀರಲ್ಲ, ಅದು ಖುಷಿಯಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ. ಕೂಡಿ ಕಲಿಯೋಣ, ಕೂಡಿ ಬೆಳೆಯೋಣ. ಮತ್ತೆ ಸಿಗೋಣ ಮುಂದಿನ ತರಗತಿ. ತುಂಬಾ ವಿಶೇಷ ತರಗತಿ ನೋಡಿ, ಮಿಸ್ ಮಾಡ್ಬೇಡಿ.
ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ನಿಮ್ಮ ಸ್ಟೂಡೆಂಟ್ಸ್ಗಳಿಗೂ, ನಿಮ್ಮ ಕ್ಲಾಸ್ಮೇಟ್ಸ್ಗಳಿಗೂ, ನಿಮ್ಮ ಆತ್ಮೀಯರಿಗೂ ಇದನ್ನ ಆ ಚಾನೆಲ್ ಶೇರ್ ಮಾಡಿ. ಒಳ್ಳೇದಾಗ್ಲಿ. ಜೈ ಹಿಂದ್.